ಹಾಯ್ ಎಲ್ಲರಿಗೂ ಭೀಮನ ಅಮಾವಾಸ್ಯೆಯ ಶುಭಾಶಯಗಳು. ನಾನಿವಾಗ ಪೂಜೆಗೆ ಎಲ್ಲ ಥರ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ಹಿಂದಿನ ದಿನವೇ ನಾನು ಪೂಜೆ ಸಾಮಾನು ಹಾಗೆ ದೇವ್ರ ಫೋಟೋ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀನಿ. ಹಾಗೆ ನನಗೆ ಪೂಜೆಗೆ ಏನೇನು ಅವಶ್ಯಕತೆ ಇದೆ ಎಲ್ಲ ಸಾಮಾನುಗಳನ್ನೂ ಸಹ ನಾನು ಸಿದ್ಧ ಮಾಡ್ಕೊಂಡಿರ್ತೀನಿ. ಬೆಳಿಗ್ಗೆ ಎದ್ದು ಜಸ್ಟ್ ಮನೆಯೆಲ್ಲ ಒರೆಸ್ಬಿಟ್ಟು ನಾನು ಸ್ನಾನ ಮಾಡಿ ಪೂಜೆ ಮಾಡೋದು ಅಷ್ಟೇ ಕೆಲಸ ಇರಬೇಕು, ಆ ಥರ ರೆಡಿ ಮಾಡ್ಕೊಂಡಿರ್ತೀನಿ. ಹಾಗೆಯೇ ಇವಾಗ ನಾನು ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಿಮ್ಮ ಜೊತೆ ಇವತ್ತು ಒಂದು ವಿಷಯನ ಶೇರ್ ಮಾಡ್ಕೋಬೇಕು ಅಂತ ಇದ್ದೀನಿ. ನಾನು ಯೂಟ್ಯೂಬಲ್ಲಿ ಸ್ಟಾರ್ಟ್ ಮಾಡಿದಾಗ, ಅಂದರೆ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದಾಗ ನಮಗೆ ಅಲ್ಲಿ ಆಪ್ಷನ್ಸ್ ಬರುತ್ತೆ, ನಾವು ಯಾವ ಕ್ಯಾಟಗರೀಲಿ ವೀಡಿಯೋಸ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂತ. ಅದರಲ್ಲಿ ನಾನು ಡೈಲಿ ವ್ಲಾಗ್, ಡೈಲಿ ರೊಟೀನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಅಂದಮೇಲೆ ನಾನು ಡೈಲಿ ರೊಟೀನ್ ಏನು ಮಾಡ್ತೀನಿ, ಡೈಲಿ ವ್ಲಾಗ್ ಏನು ಮಾಡ್ತೀನಿ ಅದನ್ನು ಮಾತ್ರ ಶೇರ್ ಮಾಡ್ಕೊಳ್ಳೋಕ್ಕಾಗೋದಲ್ವ. ಅದರಿಂದ ನಾನು ಹೊರ್ಗಡೆ ಹೋಗಲಿ ಅಥವಾ ಮನೇಲೇ ಯಾವುದೇ ರೀತಿ ಕೆಲಸ ಮಾಡಲಿ, ನಾನು ಡೈಲಿ ರೊಟೀನು ಹಾಗೆ ಮತ್ತು ಕುಕ್ಕಿಂಗ್ ಫುಡ್ ಇದನ್ನು ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲಿ ನಾನು ಮಾಡಿರೋ ವೀಡಿಯೋದಲ್ಲಿ ಮಾತಾಡಿಕೊಂಡು ನಗಾಡೋ ಅಂಥದ್ದು ಅಥವಾ ಆಡ್ಕೊಳ್ಳೋ ಅಂಥದ್ದು ಯಾವುದೇ ರೀತಿ ಟಾಪಿಕ್ ಇಲ್ಲ. ಆದರೂ ರಿಲೇಟಿವ್ಸೇ ಆಗಲಿ ಅಥವಾ ಹೊರ್ಗಿನವರೇ ಆಗಿರಲಿ ಆ ಥರ ಮಾತಾಡ್ತಾ ಇದ್ದಾರೆ, ನಗಾಡ್ತಾ ಇದ್ದಾರೆ ಅಂತ ನನಗೆ ಗೊತ್ತಾಯಿತು. ಸೊ ಮಾತಾಡೋರ ಬಗ್ಗೆ ನಾನು ಯಾವತ್ತೂ ತಲೆ ಕೆಡಿಸ್ಕೊಳ್ಳಲ್ಲ. ಯಾಕೆ ಅಂದರೆ ಜನ ಚೆನ್ನಾಗಿದ್ದರೂ ಮಾತಾಡ್ತಾರೆ, ನೀನು ಕೆಟ್ಟರೂ ಮಾತಾಡ್ತಾರೆ. ಮಾತಾಡ್ಕೊಳ್ಳೋ ಜನದ ಬಗ್ಗೆ ಯಾವತ್ತೂ ನಾವು ತಲೆ ಕೆಡಿಸ್ಕೊಂಡ್ರೆ ಮುಂದೆ ಬರೋಕ್ಕಾಗಲ್ಲ. ಸೊ ನಾನು ಮೊದಲಾಗಿ ಜನಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಸೊ ನನಗೇನು ಅನಿಸುತ್ತೆ ನಾನು ಅದನ್ನು ಮಾಡ್ತೀನಿ. ನನಗೆ ನನ್ನ ಫ್ಯಾಮಿಲಿ ಪರ್ಮಿಷನ್ ಇದೆ, ಹಾಗೆ ನನ್ನ ಹಸ್ಬೆಂಡ್ ಮೇಯ್ನ್ಲಿ ಪರ್ಮಿಷನ್ ಇದೆ, ನಾನು ಮಾಡ್ತಾಯಿದ್ದೀನಿ ವೀಡಿಯೋಸ್ನ. ಬೇರೆಯವ್ರಿಗೆ ಅದು ನೋಡೋಕ್ಕಾಗಲಿಲ್ಲ ಅಂದರೆ ಅನ್ಸಬ್ಸ್ಕ್ರೈಬ್ ಮಾಡಿ. ಅದು ಬಿಟ್ಬಿಟ್ಟು ಮುಂದೆ ಮಾತಾಡೋಕ್ಕೆ ಧೈರ್ಯ ಇಲ್ಲ ನಿಮಗೆ, ಅದಕ್ಕೆ ಹಿಂದೆ ಮಾತಾಡ್ಕೊಳ್ತೀರಿ ಅಂತ ನಾನು ತಿಳ್ಕೊತೀನಿ. ಓಕೆ ಫೈನ್, ಮಾತಾಡೋರ ಬಗ್ಗೆ ನಾನು ತಲೆನೇ ಕೆಡಿಸ್ಕೊಳ್ಳಲ್ಲ. ಇನ್ನೊಂದು ಸರಿ ಹೇಳ್ತೀನಿ, I don't care. Hi ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಭೀಮನ ಅಮಾವಾಸ್ಯೆ, ಎಲ್ರಿಗೂ ಹ್ಯಾಪಿ ಭೀಮನ ಅಮಾವಾಸ್ಯೆ. ನಂದು ಸ್ನಾನ ಪೂಜೆ ಎಲ್ಲ ಆಯಿತು. ಇವಾಗ ನಾನು ನನ್ನ ಹಸ್ಬೆಂಡ್ ಪಾದ ಪೂಜೆ ಮಾಡಬೇಕು. ಸೊ ಎಲ್ಲ ರೆಡಿ ಮಾಡಿ ಇಟ್ಟು ಬಂದಿದ್ದೀನಿ. ಅವರು ಸ್ನಾನಕ್ಕೆ ಹೋಗಿದ್ದಾರೆ. ಅದಾದಮೇಲೆ ನಾನು ಪಾದ ಪೂಜೆನ ಮಾಡಿ ಟೆಂಪಲ್ಗೆ ಹೋಗ್ತೀವಿ. ಇವತ್ತಿನ ಡೇ ಹೇಗಿರುತ್ತೆ ಆ್ಯಂಡ್ ಭೀಮನ ಅಮಾವಾಸ್ಯೆ ಯಾಕೆ ಮಾಡ್ತಾರೆ ಮತ್ತು ನಾನು ಹೇಗೆ ಮಾಡ್ತೀನಿ ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ನ ನೋಡಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಸೊ ನಂದು ಫೈನಲಿ ಪೂಜೆ ಎಲ್ಲ ಈ ಥರ ಆಗಿದೆ. ಸೊ ನಾನು ಸಿಂಪಲ್ಲಾಗೇ ಪೂಜೆ ಮಾಡ್ಕೊಂಡಿದ್ದೀನಿ. ಹಾಗೆ ನೋಡುವಾಗ ತುಂಬ ಖುಷಿ ಆಗಬೇಕು, ನಾವು ಮಾಡಿರೋ ಪೂಜೆನ ನಮಗೆ ನೋಡುವಾಗ ಖುಷಿ ಆಗಬೇಕು, ಆ ಥರನೇ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಪೂಜೆನೂ ಕೂಡ ನಂದು ಮುಗ್ದಿದೆ.
ಸೊ ಹೇಳಿದ್ನಲ್ಲ ಫ್ರೆಂಡ್ಸ್, ಈ ಭೀಮನ ಅಮಾವಾಸ್ಯೆನ ಬಂದುಬಿಟ್ಟು ಗಂಡನ ಆಯುಷ್ಯು ಅಭಿವೃದ್ಧಿ ಆಗಲಿ, ಅವರು ಯಶಸ್ಸನ್ನು ಕಾಣಲಿ ಜೀವನದಲ್ಲಿ, ಹಾಗೆಯೇ ಅವ್ರ ಆರೋಗ್ಯವಾಗಿರಲಿ ಅಂತ ಹೆಂಡ್ತಿರು ಗಂಡಂದಿರಿಗೆ ಪಾದ ಪೂಜೆನ ಮಾಡ್ತಾರೆ. ಹಾಗೆ ಅವ್ರ ತಾಲಿ ಭಾಗ್ಯ ಗಟ್ಟಿಯಾಗಿರಲಿ ಅಂತ ದೇವರಲ್ಲಿ ಭಗವಂತನಲ್ಲಿ ಕೇಳ್ಕೊಳ್ತಾರೆ. ಸೊ ನಾನು ಕೂಡ ನನ್ನ ಹಸ್ಬೆಂಡ್ಗೆ ಅದೇ ಥರ ಕೇಳ್ಕೊಳ್ತೀನಿ, ಅವ್ರ ಆಯುಷ್ಯು ಆರೋಗ್ಯ ಎಲ್ಲ ಕೊಟ್ಟು ಭಗವಂತ ಅವ್ರನ್ನ ಕಾಪಾಡಲಿ ಅಂತ ಕೇಳ್ಕೊತೀನಿ. ಯಾಕೆ ಅಂದರೆ ಜೀವನದಲ್ಲಿ ಮಳೆ ಅಂದೆ, ಬಿಸಿಲಂದೆ, ಗಾಳಿ ಅಂದೇನೆ ಬೆಳಗ್ಗೆಯಿಂದ ಸಂಜೆ ತನಕ ದುಡಿಯೋ ಏಕೈಕ ಜೀವಿ ಅಂದರೆ ಅದು ನನ್ನ ಗಂಡ ಅಂತಲೇ ಹೇಳ್ಬೋದು. ಸೊ ಯಾವುದೇ ಮಳೆ ಆದ್ರೂ ಅಷ್ಟೇ ಬಿಸಿಲಿದ್ರೂ ಕೂಡ ಅವರು ಹೋಗಲೇಬೇಕು ಕೆಲಸಕ್ಕೆ. ನಮ್ಗಳಿಗೋಸ್ಕರ, ನಮ್ಮನ್ನು ಸಾಕೋದಕ್ಕೋಸ್ಕರ ಅವರು ದಿನ ಎವ್ರಿ ಡೇ ದುಡಿಲೇಬೇಕು, ಬೇರೆ ಆಪ್ಷನ್ನೇ ಇಲ್ಲ. ಅದರಿಂದ ನಾವು ಅವ್ರಿಗೆ ಆಯುಷು ಆರೋಗ್ಯ ಭಗವಂತ ಕೊಟ್ಟು ಅವ್ರನ್ನ ನಾವು ಕಾಪಾಡಲಿ ಅಂತ ನಾವು ದೇವರಲ್ಲಿ ಕೇಳಿಕೊಂಡು ಈ ಪಾದ ಪೂಜೆನ ಮಾಡಬೇಕು. ಹಾಗೆಯೇ ಕೂಡ ನಾನು ಇವಾಗ ಪಾದ ಪೂಜೆನ ಮಾಡ್ತಾಯಿದ್ದೀನಿ. ಸೊ ನನ್ನ ಗಂಡ ನನಗೆ ಸಿಗೋಕ್ಕೆ ನಾನು ಪುಣ್ಯನೇ ಮಾಡಿದ್ದೀನಿ ಅಂತ ಹೇಳ್ಬೋದು. ಯಾಕೆಂದರೆ ಪ್ರತಿಯೊಂದು ವಿಷಯದಲ್ಲೂ ಸಪೋರ್ಟ್ ಮಾಡ್ತಾರೆ. ಈವನ್ ಪ್ರತಿಯೊಂದು ಸರಿನೂ ನಾವು ಜಗಳ ಆಡಿದ್ದುಂಟು, ಬಟ್ ನಾವು ಕಾಂಪ್ರಮೈಸ್ ಬೇಗನೆ ಆಗ್ತೀವಿ. ಯಾಕೆ ಅಂದರೆ ಅದನ್ನು ನಾವು ಲಾಂಗ್ ಟೈಮ್ ತಗೊಂಡು ಹೋಗಲ್ಲ ಯಾವುದೇ ವಿಷಯ ಆಗಲಿ. ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ನಾನು ನನ್ನ ಹಸ್ಬೆಂಡ್ ಅಂತಲ್ಲ, ಯಾರ ಜೊತೆನೇ ಆಗಲಿ ನಾನು ಜಗಳನೇ ಆಡಲಿ ಅಥವಾ ಅವ್ರ ಜೊತೆ ಮಾತು ಬಿಡಲಿ, ಅದನ್ನು ಲಾಂಗ್ ಟೈಮ್ ತೊಗೊಂಡೋಗಲ್ಲ ನಾನು. ಒಂದಿನನೂ ಇರಲ್ಲ. ನಾನು ಬರೀ 5 ನಿಮಿಷ 10 ನಿಮಿಷದಲ್ಲೇ ನಾನು ಕಾಂಪ್ರಮೈಸ್ ಆಗ್ತೀನಿ, ನಾನೇ ಸಾರಿ ಕೇಳ್ತೀನಿ, ನಾನೇ ಅವ್ರ ಜೊತೆ ಮಾತಾಡ್ತೀನಿ. ಆ ಥರದೊಂದು ಬುದ್ಧಿ ನನ್ನಲ್ಲಿ ಆವಾಗಿಂದ ಬಂದ್ಬಿಟ್ಟಿದೆ, ಅದು ಚೇಂಜ್ ಆಗೋದಿಲ್ಲ ನನಗೆ. ಮತ್ತು ಇವಾಗ ಪೂಜೆ ಎಲ್ಲ ಮಾಡ್ತಾಯಿದ್ದೀನಿ. ನನ್ನ ಮಗ ನನಗೆ ತುಂಬ ಡಿಸ್ಟರ್ಬ್ ಮಾಡ್ತಾಯಿದ್ದ. ಯಾಕೆ ಅಂದರೆ ಅವನು ಈ 5-6 ಇಯರ್ಸಲ್ಲಿ ಫಸ್ಟ್ ಟೈಮು ನಾನು ಪೂಜೆ ಮಾಡುವಾಗ ಅವನು ಜೊತೆಗಿದ್ದಿದ್ದು. ಅಂದರೆ ಇರ್ತಿದ್ದ, ಬಟ್ ಅವನು ಪೂಜೆ ಮಾಡೋ ಟೈಮಲ್ಲಿ ಇರ್ತಿರ್ಲಿಲ್ಲ. ಬಟ್ ಇವತ್ತಿದ್ದ. ಅವನು ತುಂಬ ಕ್ವಶನ್ಸ್ ಕೇಳ್ತಾ ಇದ್ದ, ಏನಕ್ಕೆ ಪೂಜೆ ಮಾಡ್ತಾಯಿದ್ದೀಯಾ, ಏನಕ್ಕೆ ಮಾಡಬೇಕು ಅದೆಲ್ಲ ಅಂತ. ಸೊ ಅದಕ್ಕೆ ನಾನು ಅವನ ಜೊತೆ ಮಾತಾಡಿಕೊಂಡು ಹಾಗೇ ಪೂಜೆ ಮಾಡ್ತಾಯಿದ್ದೆ. ಪೂಜೆ ಎಲ್ಲ ಆದಮೇಲೆ ನೆಕ್ಸ್ಟು ನಾವು ಟೆಂಪಲ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಇಲ್ಲೇ KR ನಗರದ ಹತ್ರ ರಾಯರ್ದು ಮಠ ಇದೆ ಅಂತ ಗೊತ್ತಾಯಿತು. ಸೊ ಹೋಗಿದ್ದು ಬರೋಣ ಅಂತ ಅಂದ್ಕೊಂಡು ನಾನು, ನನ್ನ ಹಸ್ಬೆಂಡ್, ನನ್ನ ಮಗ 3 ಜನನೂ ಹೊರಟಿದ್ವಿ. ಇವತ್ತು ಟಿಫನ್ಗೆ ಬಂದ್ಬಿಟ್ಟು ಜಸ್ಟ್ ಪುಳಿಯೋಗರೆನ ಮಾಡ್ಕೊಂಡಿದ್ವಿ. ಯಾಕೆ ಅಂತ ಅಂದರೆ ನಮ್ಮ ಅತ್ತೆ ಮಾವ ಉಪವಾಸ ಇರೋದ್ರಿಂದ ನೈಟೇ ಅವ್ರು ಊಟ ಮಾಡೋದು, ನೈಟ್ ಏನಾದ್ರು ಮಾಡ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ನಾವು ಜಸ್ಟ್ ಪುಳಿಯೋಗರೆ ಅಷ್ಟೇ ಮಾಡ್ಕೊಂಡಿದ್ದಿದ್ದು. ಸೊ ಇವಾಗ ನನ್ನ ಹಸ್ಬೆಂಡ್ ಮತ್ತು ನನ್ನ ಮಗ ಟಿಫನ್ ಮಾಡಿಕೊಂಡೆ ಟೆಂಪಲ್ಗೆ ಹೊರಟರು. ನಾನು ಹೋಗಿ ರಾಯರ ಮಠಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಬಂದಮೇಲೆ ಟಿಫನ್ ಮಾಡೋಣ ಅಂದ್ಬಿಟ್ಟು ಹಾಗೆ ಹೊರಟ್ವಿ. ಸೊ ಸ್ವಲ್ಪ ಮಳೆನೂ ಕೂಡ ಬರ್ತಾಯಿತ್ತು, ಅದರಿಂದ ಬೇಗ ಬೇಗ ಹೊರಡೋಣ ಅಂದ್ಬಿಟ್ಟು ಬೇಗ ಬೇಗ ಪೂಜೆ ಎಲ್ಲ ಮುಗಿಸ್ಕೊಂಡು ಟೆಂಪಲ್ಗೆ ಹೊರಟ್ವಿ.
ಆ್ಯಂಡ್ ನಾನು ಮಂತ್ರಾಲಯದಿಂದ ಬಂದ ಮೇಲೆ 1 ಇಯರ್ ಬ್ಯಾಕ್ ಅಷ್ಟೇ ನಾನು ಮಂತ್ರಾಲಯಕ್ಕೆ ಹೋಗಿದ್ದು. ಮಂತ್ರಾಲಯದಿಂದ ಬಂದ ಮೇಲೆ ನಾನು ಇದೇ ಸೆಕೆಂಡ್ನೇ ಟೈಮ್ ರಾಯರ ಮಠಕ್ಕೆ ಹೋಗಿರೋದು. ನಾನು ಎಲ್ಲೂ ಇಲ್ಲಿ ಕೆ ಆರ್ ನಗರದಲ್ಲಿ ರಾಯರದು ಮಂದಿರ ಇದೆ ಅನ್ನೋದು ನಂಗೆ ಗೊತ್ತೇ ಇರಲಿಲ್ಲ. ಇಲ್ಲೇ ಯಾರೋ ಹೇಳಿದ್ಮೇಲೆ ಗೊತ್ತಾದ ಮೇಲೆ ಹೋಗಿದ್ದು ಬರೋಣ ಅಂತ ಹೋಗಿ ದರ್ಶನ ಮಾಡ್ಕೊಂಡು ಬಂದೆ. ಆ್ಯಂಡ್ ನಾನು ತುಂಬ ರಾಯರನ್ನ ನಂಬ್ತೀನಿ. ಪ್ರತಿ ಗುರುವಾರನೂ ಸಹ ನಾನು ಮಾಡ್ತಾಯಿದ್ದೀನಿ. ನಾನು ಯಾವಾಗ ಮಂತ್ರಾಲಯದಿಂದ ಬಂದೆ ಅವತ್ತಿಂದನೂ ಸಹ ನಾನು ಪ್ರತಿ ಗುರುವಾರನೂ ಮಾಡ್ತಾಯಿದ್ದೀನಿ. ಆ್ಯಂಡ್ ಪ್ರತಿದಿನವೂ ಕೂಡ ದೀಪ ಹಚ್ಚುತ್ತಲೇ ಇದ್ದೀನಿ. ಆದರೆ ಗುರುವಾರ ಮಾತ್ರ ನಾನು ಸ್ವಲ್ಪ ಮನೇನ ಕ್ಲೀನ್ ಮಾಡಿಕೊಂಡು ಗುರುವಾರನ ಮಾಡ್ತೀನಿ. ಹಾಗೆ ರಾಯರನ್ನ ನಾನು ತುಂಬ ನಂಬಿದ್ದೀನಿ. ನಾನು ಮಂತ್ರಾಲಯದಿಂದ ಬಂದಾಗಲಿಂದ ಇವತ್ತಿನವರೆಗೂ ನನಗೆ ಒಳ್ಳೆಯದೇ ಆಗ್ತಾಯಿದೆ. ಆ್ಯಂಡ್ ನಾನು ಏನೇನು ಅಂದ್ಕೊಂಡಿದ್ದೆ ಅದೆಲ್ಲ ಕೂಡ ನೆರವೇರ್ತಾ ಇದೆ. ಅದೆಲ್ಲ ರಾಯರ ಕೃಪೆಯಿಂದನೇ ಅಂತ ನಾನು ಅಂದ್ಕೊಂಡಿದ್ದೀನಿ. ಜೀವನದಲ್ಲಿ ತುಂಬ ಅಂದರೆ ತುಂಬಾ ರಾಯರನ್ನ ನಂಬಿದ್ದೀನಿ ಕೂಡ ನಾನು. ನಾನು ನಂಬಿರೋ ದೇವರು ನನಗೆ ಯಾವತ್ತೂ ಕೈ ಬಿಡಲ್ಲ ಅನ್ನೋ ನಂಬಿಕೆ ನಂಗೆ ತುಂಬಾ ಇದೆ. ಆ್ಯಂಡ್ ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಟಿದ್ದೀವಿ. ಸೊ ನೋಡ್ತಾ ಇರ್ಬೋದು, ನಮ್ಮೂರಲ್ಲಿ ನಿಮಗೆ ಆಲ್ರೆಡಿ ಹೇಳಿರೋ ಹಾಗೆ ಇವಾಗ ನಾಟಿ ಟೈಮು. ಸೊ ಎಲ್ಲ ಕಡೆ ನೀರು ಹಾಯಿಸಿದ್ದಾರೆ ಹಾಗೂ ನಾಟಿ ಕೂಡ ನಡೀತಾ ಇದೆ. ನಮ್ಮದು ಕೂಡ ನಡಿಬೇಕಿತ್ತು ನಾಟಿ, ಇಷ್ಟರಲ್ಲಿ ಮುಗ್ದೋಗ್ಬಿಡ್ಬೇಕಿತ್ತು. ಬಟ್ ನಮ್ಮದು ಪೈರು ಸ್ವಲ್ಪ ಹಾಳಾಗಿದ್ದ ಕಾರಣ ನಾವು ಮತ್ತೆ ಹಾಗೆ ಹಾಕಿದ್ದೀವಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಲೆಫ್ಟ್ ಸೈಡು ತಾವರೆ ಹೂ ಬಿಟ್ಟಿದೆ, ಅಂದರೆ ಕಮಲ ಹೂವು. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬಂದಿದ್ದರಿಂದ ಹೂವುಗಳು ಕಾಲುವೆಯಲ್ಲಿ ಬಿಟ್ಟಿದ್ದಾವೆ. ಬಟ್ ಹತ್ತತ್ರ ಬರ್ತಾ ಬರ್ತಾ ವರಮಹಾಲಕ್ಷ್ಮಿ ಹಬ್ಬ ಅಲ್ಲಿ ಒಂದು ಹೂವನೂ ಕೂಡ ಇರಲ್ಲ, ಎಲ್ಲನೂ ಕಿತ್ಕೊಂಡು ಹೋಗ್ಬಿಟ್ಟಿರ್ತಾರೆ. ಸೊ ನಮಗೆ ಇಲ್ಲಿ ಎಲ್ಲಿ ರಾಯರ ಮಠ ಬರುತ್ತೆ ಅನ್ನೋದು ಗೊತ್ತಿರಲಿಲ್ಲ. ಅದಕ್ಕೆ ನಾವು ಒಂದು ಟೆಂಪಲ್ ಕಾಣಿಸ್ತು, ಅದು ಬಂದ್ಬಿಟ್ಟು ಶಂಕರಾಚಾರ್ಯರ ಮಂದಿರನೋ ಮಠನೋ ಇತ್ತು. ನಾವು ಅದರೊಳಗಡೆನೆ ಹೋದ್ವಿ, ಅಲ್ಲೋಗಿ ಸ್ವಲ್ಪ ನೋಡ್ಕೊಂಬರೋಣ ಅಂತ. ನನಗಂತೂ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು ಆ ಮಂದಿರ. ತುಂಬ ಅಂದರೆ ತುಂಬ ಡಿಸಿಪ್ಲಿನ್ ಇತ್ತು ಆ್ಯಂಡ್ ತುಂಬ ಕ್ಲೀನಾಗಿತ್ತು. ಆಮೇಲೆ ತುಂಬ ಅಂದರೆ ತುಂಬ ಸೈಲೆಂಟಾಗಿತ್ತು. ಸೊ ಸ್ವಲ್ಪ ಹೊತ್ತು ಹಾಗೇ ವೀಡಿಯೋನ ಕ್ಯಾಪ್ಚರ್ ಮಾಡ್ಕೊಂಡ್ವಿ. ಹಾಗೆ ಬೆಳಿಗ್ಗೆನೇ ಪೂಜೆನೂ ಕೂಡ ಅಲ್ಲಿ ಮಾಡಿದರು. ಯಾರೂ ಇನ್ನೂ ಬಂದಿರಲಿಲ್ಲ, ಜಸ್ಟ್ ಪೂಜೆ ಎಲ್ಲ ಮುಗಿಸಿದ್ರು ಅಷ್ಟೇ. ಸೊ ನಾವು ಹಾಗೇ ಕೈ ಮುಗಿದು ಅಲ್ಲಿಂದ ಹೊರಟ್ಬಿಟ್ವಿ. ಆ್ಯಂಡ್ ನನ್ನ ಮಗ ಗೊತ್ತಲ್ಲ, ಅವನು ಪಾರ್ಕ್ ಕರ್ಕೊಂಡೋಗಿ ಪಾರ್ಕ್ ಕರ್ಕೊಂಡೋಗಿ ನನ್ನ ಅಂತ ಹೇಳ್ತಾ ಇದ್ದ. ಅವನಿಗೆ ಪಾರ್ಕ್ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ನಾನು ನಿಮಗೆ ಹಳೆ ವೀಡಿಯೋದಲ್ಲಿ ಹೇಳಿದ್ದೀನಿ, ನಾವು ಮೈಸೂರಿಗೆ ಹೋದಾಗೆಲ್ಲ ಪಾರ್ಕ್ಗೆ ವಿಸಿಟ್ ಮಾಡೇ ಮಾಡ್ತೀವಿ. ಈ ಸರಿ ನಮಗೆ ಕೆ ಆರ್ ನಗರದಲ್ಲಿ ಪಾರ್ಕ್ ಇದೆ, ಬಟ್ ನಾವು ಹೋಗೋದು ತುಂಬ ರೇರು. ಸೊ ಅದರಿಂದ ಅವನ್ನ ಸ್ವಲ್ಪ ಹೊತ್ತು ಪಾರ್ಕಲ್ಲಿ ಆಟ ಆಡ್ಸೋಣ ಅಂತ ಅಂದ್ಬಿಟ್ಟು ಇವಾಗ ಫಸ್ಟು ನಾವು ದೇವಸ್ಥಾನಕ್ಕೆ ಹೋಗ್ಬಿಡೋಣ, ರಾಘವೇಂದ್ರ ಸ್ವಾಮಿ ಮಂದಿರಕ್ಕೆ ಹೋಗಿ ಅಲ್ಲಿ ಹೋಗಿ ನಮಸ್ಕಾರ ಮಾಡಿಕೊಂಡು ನೆಕ್ಸ್ಟ್ ಪಾರ್ಕ್ ಹೋಗೋಣ ಅಂತ ಅವನ ಜೊತೆ ಹೇಳ್ತಾ ಇದ್ದೆ ನಾನು.
ಸೊ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನೆಲ್ನ ಫಸ್ಟು ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ. ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಫೈನಲಿ ನಾವು ರಾಘವೇಂದ್ರ ಸ್ವಾಮಿ ಮಂದಿರಕ್ಕೆ ಬಂದ್ವಿ. ಇಲ್ಲೂ ಕೂಡ ಇನ್ನೂ ಪೂಜೆ ಮಾಡಿರಲಿಲ್ಲ, ಸ್ಟಾರ್ಟ್ ಮಾಡ್ತಾಯಿದ್ರು, ಇನ್ನೂ ಕ್ಲೀನ್ ಮಾಡ್ಕೊಳ್ತಾಯಿದ್ರು. ನಾವು ಹಾಗೆ ಜಸ್ಟ್ ಕೈ ಮುಗಿದು ಸ್ವಲ್ಪ ಹೊತ್ತು ಕೂತಿದ್ದು, ಕಾಣಿಕೆ ಹಾಕ್ಬಿಟ್ಟು ಹೊರಟ್ಬಿಟ್ವಿ. ಹೊರಟು ಸ್ವಲ್ಪ ಹೊತ್ತು ಒಂದು ಹಾಫ್ ಆನ್ ಅವರ್ ಪಾರ್ಕಲ್ಲಿ ಮನ್ವಿತ್ನ ಆಟ ಆಡಿಸ್ತಾ ಇದ್ವಿ. ಅಲ್ಲಿ ನೋಡ್ತಾ ಇರ್ಬೋದು, ಮನ್ವಿತು ಫುಲ್ಲು ಖುಷಿಯಾಗಿ ಆಟ ಆಡ್ತಾ ಇದ್ದಾನೆ. ಯಾಕೆ ಅಂದರೆ ನಮ್ಮನೆ ಅಕ್ಕಪಕ್ಕ ಮಕ್ಕಳುಗಳು ತುಂಬಾ ಕಮ್ಮಿ. ಅವನಿಗೆ ಸ್ಕೂಲಲ್ಲಿ ಬಿಟ್ಟರೆ ಇನ್ನೆಲ್ಲೂ ಕೂಡ ಅವನಿಗೆ ಫ್ರೆಂಡ್ಸ್ಗಳು ಸಿಕ್ಕೋದೇ ಇಲ್ಲ. ಸೊ ಅದರಿಂದ ಇಲ್ಲಿ ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು, ತುಂಬ ಜನ ಮಕ್ಕಳು ಬಂದಿದ್ದರು. ಅವ್ರ ಜೊತೆ ಅವನು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾನೆ. ಹಾಗೆ ನಾವು ಅಲ್ಲಿ ಸ್ವಲ್ಪ ಫೋಟೋಸು, ವೀಡಿಯೋಸ್ನ ಕ್ಯಾಪ್ಚರ್ ಮಾಡ್ಕೊಂಡ್ವಿ. ಮಾಡಿಕೊಂಡು ಅವನು ಅಲ್ಲಿಂದ ಬರೋಕ್ಕೆ ರೆಡಿನೇ ಇರಲಿಲ್ಲ. ಬಟ್ ಅವನ್ನ ಸಂಜೆ ಮತ್ತೆ ವಾಪಸ್ ಬರೋಣ, ಇವಾಗ ಹೊರಡೋಣ, ಮಳೆ ಬರೋ ಟೈಮು ಅಂತ ಅವನ್ನ ಕರ್ಕೊಂಡು ಹೊರಟ್ಬಿಟ್ವಿ. ನಾವಲ್ಲಿ ಜಾಸ್ತಿ ಹೊತ್ತೇನಿರಲಿಲ್ಲ, ಯಾಕೆಂದರೆ ನನ್ನ ಹಸ್ಬೆಂಡು ಹೊರ್ಗಡೆ ಹೋಗಬೇಕಿತ್ತು, ಮತ್ತು ಸ್ವಲ್ಪ ಗದ್ದೆ ಹತ್ರ ಕೆಲಸ ಇದ್ದಿದ್ದರಿಂದ ನಾವು ಬೇಗ ಹೊರಡಬೇಕಿತ್ತು. ಹಾಗೆ ಇವನು ಇಲ್ಲಿ ಫೋಟೋ ತೆಗೆಸ್ಕೊತಾ ಇದ್ದಾನೆ. ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋಸ್ ಜೊತೆ ನಿಮ್ಮ ಜೊತೆ ಇರ್ತೀನಿ.